ಹರೇ ಶ್ರೀನಿವಾಸ. ಶ್ರೀ ಹೆಳವನಕಟ್ಟೆ ಗಿರಿಯಮ್ಮನವರು ಮಹಾ ಸಾಧ್ವಿ ಮತ್ತು ಅವರು ಹರಿದಾಸರು. ಬ್ರಹ್ಮ ಕೊರವಂಜಿ, ಬ್ರಹ್ಮ ಕೊರವಂಜಿಯಲ್ಲಿ ನಿಮಗೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಸ್ವಾಗತ.
ಅವರ ಅವರ ಕೃತಿ ಅವರ ಕೃತಿ ಬ್ರಹ್ಮ ಕೊರವಂಜಿ.
ಅವರ ಕೃತಿ ಬ್ರಹ್ಮ ಕೊರವಂಜಿ, ಅದಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ತಮ್ಮ ಹೆಸರನ್ನು ಹೇಳಿ.
ಶ್ರುತಿ ಶ್ರೀರಂಗ ಅರ್ಚಕ್.
ಇನ್ನೂ ಸ್ವಲ್ಪ ಜೋರಾಗಿ. ಊಟ ಆಗಿದೆನಾ?
ಶ್ರುತಿ ಶ್ರೀರಂಗ ಅರ್ಚಕ್.
ಹಾಂ, ಶ್ರುತಿ ಶ್ರೀರಂಗ ಅರ್ಚಕ್.
ಅರ್ಚಕ್.
ಓಕೆ, ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲಾ?
ಹಾಂ, ಕೇಳು ಕೇಳಿ.
ಮೊದಲನೇ ಪ್ರಶ್ನೆ ತಮಗೆ, ಕಂಸಾಸುರನಿಟ್ಟ ಸೆರೆಮನೆಯಲ್ಲಿ ದೇವಕಿಯು ಹೇಗೆ ಸಮಯ ಕಳೆಯುತ್ತಿದ್ದಳು? ಕಂಸಾಸುರ ಸೆರೆಯಲ್ಲಿಟ್ಟಿದ್ದ, ಅಲ್ಲಿ ದೇವಕಿ ಹೇಗೆ ತಮ್ಮ ತನ್ನ ಸಮಯವನ್ನು ಕಳೀತಾ ಇದ್ದಳು?
ಕಷ್ಟಪಡುತ್ತಲೇ ದೇವಕಿಯು ಆ, ನಿಮಿಷವನ್ನು ಕೂಡ ಯುಗವಾಗಿ ಸಮಯವನ್ನು ಕಳೆಯುತ್ತಿದ್ದಳು.
ಹ್ಞೂ ಯಾಕೆಂದರೆ ನಮಗೆ ಬೇಕಾದಂಥ ವಿಷಯ ಇದ್ದರೆ, ಇದು ಇದ್ದರೆ ಏನು ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ.
ಹೌದು.
ಆದರೆ ಈ ರೀತಿ ಸೆರೆಯಲ್ಲಿದ್ದವಾಗ ಎಷ್ಟು ಕಷ್ಟ ಪಾಪ.
ಹೌದು.
ದೊಡ್ಡ ರಾಜ್ಕುಮಾರಿ ಅವಳು, ಅಂಥದ್ದು ಇಂಥ ಒಂದು ಪರಿಸ್ಥಿತಿ ಬಂದಿತ್ತು.
ಹೌದು.
ಅದಕ್ಕೆ ಏನಂತಂದರೆ ಒಂದು ನಿಮಿಷ ಒಂದೊಂದು ಯುಗವಾಗಿ ಪರಿಣಮಿಸ್ತದೆ.
ಸೆರೆಮನೆಯಲ್ಲಿ ಆ ಥರ ಯುಗ ಕೂಡು ಕಳೆಯುತ್ತಿದ್ದಳು.
ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ತಮಗೆ, ಮುಂದಣ ಕಥಾಂತರವೆಲ್ಲ, ಮುಂದಣ ಕಥಾಂತರವೆಲ್ಲ, ಇಲ್ಲಿ ಸ್ವಲ್ಪ ಇದ್ರದ್ದು ಭಾಷೆ ಬರುತ್ತೆ.
ಹ್ಮ್.
ಕಥಾಂತರವೆಲ್ಲ ಅರುಹುವುದಕ್ಕಿಂತ ಮುಂಚೆ ಕೊರವಿಯು ಏನು ಕೊಡೆಂದು ದೇವಕಿಯನ್ನು ಕೇಳಿದಳು. ಮುಂದಣ ಕಥಾಂತರವೆಲ್ಲ ಅರ್ಹ, ಇನ್ನು ಏನೋ ಹೇಳ್ತಾ ಇದ್ಲು, ಅದಕ್ಕಿಂತ ಮುಂಚೆ ಕೊರವಿಯು ಏನು ಕೊಡು ಅಂತ ದೇವಕಿಯನ್ನು ಕೇಳಿದಳು.
ಹ್ಮ್. ಕೊರವಿಯು ದೇವಕಿಯನ್ನು ಮೊರದ ತುಂಬ ಮುತ್ತು ತಾರೆಂದು ಕೇಳಿದಳು.
ಹ್ಮ್ ಹ್ಮ್ ಯಾಕಂದ್ರೆ ಕೊರವಂಜಿ ಅವರೆಲ್ಲ ಕೇಳ್ತಾ ಇರ್ತಾರಲ್ವಾ, ಆ ಹೇಳುವೆ ಕಣಿಯ, ಹೇಳುವೆ ಕಣಿ, ಹೇಳುವೆ ಕಣಿ ಅಂತ ಕಣಿ ಹೇಳಿ ಏನಂದ್ರೆ ಮುಂದಿಂದೆಲ್ಲ ನಾನು ಹೇಳ್ತೀನಿ, ನಡೆಯೋದು ಏನಾಗತ್ತೆ ಏನು ಏತ ಎಲ್ಲ ಹೇಳ್ತೀನಿ, ನಮಗೆ ಏನಂದ್ರೆ ಇದು ಕೊಡು, ಗಿಫ್ಟು ಕೊಡು ಅಂತ.
ಹೌದು ಹೌದು. ಕೊಡು ಅಂತ ಹೇಳ್ತಾರೆ. ಹೌದು.
ಓಕೆ, ಸರಿಯಾದ ಉತ್ತರ. ಎಲ್ಲ ಆಗಿನ ಕಾಲಕ್ಕೆ ತುಂಬ ಮರದ ತುಂಬ ಮುತ್ತುಗಳು ಇದೆಲ್ಲ ಹಾಕಿ ಕೊಡ್ತಿದ್ರು ಅಲ್ವಾ ಅಂತ ಕಾಲ.
ಮುತ್ತು, ಹೌದು. ಹೌದು.
ಓಕೆ, ಇನ್ನು ಮುಂದಿನ ಪ್ರಶ್ನೆ, ಚಿಕ್ಕವನಲ್ಲವಮ್ಮ ನಿನ್ನ ಮಗನು, ಚಿಕ್ಕವನಲ್ಲವಮ್ಮ ನಿನ್ನ ಮಗನು, ಹಾಗಾದರೆ ಅವನು ಏನಾಗಿದ್ದಾನೆ ಎಂದು ಕೊರವಿ ನುಡಿದಳು.
ಹ್ಮ್.
ಚಿಕ್ಕವನವನಲ್ಲ ನಿನ್ನ ಮಗ, ಹಾಗಾದರೆ ಅವನು ಏನಾಗಿದ್ದಾನೆ ಎಂದು ಕೊರವಿ ಹೇಳ್ತಾಳೆ.
ಚಿಕ್ಕವನಲ್ಲವಮ್ಮ ನಿನ್ನ ಮಗನು, ಅವನು ಚೊಕ್ಕ ಚದರನು ಕಾಣೆ ಎಂದು ಹೇಳಿದಳು.
ಚೊಕ್ಕ ಚದುರನು ಕಾಣೆ ಅಂತ ಹೇಳಿ ಸರಿಯಾದ ಉತ್ತರ.
ಚೊಕ್ಕ ಎಂದು ಹೇಳಿದಳು.
ತುಂಬ ಚೆನ್ನಾಗಿ ತಾವು ಒಂದು ಅಧ್ಯಯನವನ್ನು ಮಾಡ್ತಾ ಇದ್ದೀರಾ.
Thank you.
ಮುಂದೆ ಕೂಡ ನಾವು ನಿಮಗೊಂದು ಗಿಫ್ಟ್ ಕೊಡ್ತೀವಿ ಇಲ್ಲಿ. ಅದರದ್ದು ಏನಂದರೆ ಅಧ್ಯಯನವನ್ನು ತಾವು ಮಾಡಬೇಕು.
ಖಂಡಿತ.
ಈಗ ನಿಮ್ಮ ಒಂದು ಏಜ್ನವರೆಲ್ಲ ಮುಂದೆ ಬಂದರೆ ದಾಸ ಸಾಹಿತ್ಯ ಉಳೀತದೆ, ಬೆಳೀತದೆ ಅಲ್ವಾ?
ಹೌದು.
ಇನ್ನು ಕೊನೆ ಪ್ರಶ್ನೆಗೆ ಹೋಗೋಣ. ಭವರೋಗ ವೈದ್ಯನೋ ಭಕ್ತ ಸುರಧೇನೋ, ಮುಂದೆ ಏನು ಮಾಡುವ ಎಂದು ಕೊರವಿ ಹೇಳಿದಳು. ಭವರೋಗ ವೈದ್ಯನೋ ಭಕ್ತ ಸುರಧೇನೋ, ಮುಂದೆ ಏನು ಮಾಡುವ ಎಂದು ಕೊರವಿ ಹೇಳಿದಳು.
ಕೌರವರನ್ನು ಕೊಲ್ಲುವ, ಪಾಂಡವರನ್ನು ಪರಿಪಾಲಿಸುವ ಎಂದು ಹೇಳಿದರು.
ಕೌರವರನ್ನು ಹ್ಮ್ ಪರಿಪಾಲಿಸುವ ಅಂತ.
ಕೊಲ್ಲುವ, ಪಾಂಡವರನ್ನು ಪರಿಪಾಲಿಸುವ ಎಂದು ಹೇಳಿದರು.
ಹಾ, ಪಾಂಡವರು ಕೌರವರು ಲೆತ್ತವಾಡಿ ಸೋತರಂತೆ, ಪಾಂಡವರು ಕೌರವರು ಲೆತ್ತವಾಡಿ ಸೋತರಂತೆ, ರಾಜ್ಯವನ್ನು ಬಿಡಬೇಕಂತೆ, ರಂಗವಿಠಲ ಬರಬೇಕಂತೆ, ರಾಜ್ಯವನ್ನು ಬಿಡಬೇಕಂತೆ, ರಂಗವಿಠಲ ಬರಬೇಕಂತೆ. ಆಡ ಪೋಗೋಣ ಬಾರೋ ರಂಗ ಹೂಡಿಯ ಮುನ ತೀರದಲ್ಲಿ, ಆಡ ಪೋಗೋಣ ಬಾರೋ ರಂಗ. ಯಾವಾಗ ಕೃಷ್ಣ ಅವತಾರ ಮಾಡ್ತಾನೆ ಅಲ್ಲಿಂದ ಹಿಡಿದು ಕೊನೆಯವರೆಗೂ ಹೇಳ್ಬಿಡ್ತಾಳಂತೆ ಕೊರವಂಜಿ.
ಹೌದು.
ಅಷ್ಟು ವಿಷಯವನ್ನು ತಿಳಿಸಿ ನೀನೇನು ಗಾಬರಿ ಆಗ್ಬೇಡ, ನಿನ್ನ ಮಗ ಅಂತಿಂತವನಲ್ಲ ಅಂತ ಹೇಳಿ ಏನಂತಂದರೆ ಹೇಳ್ತಾರೆ ಅಲ್ವಾ. ಇನ್ನು ಶ್ರುತಿ, ಈಗ ನಿಮ್ಮ ಹೆಸರು ಶ್ರುತಿ, ನೀವು ಏನು ನಿಮ್ಮ ಒಂದು ದಿನಚರಿ ಆಗಲಿ, ನಿಮ್ಮ ಮನೆಯ ಒಂದು ಇದಾಗಲಿ ಹೇಗೆ?
ಹೌದು. ಆ್ಯಕ್ಚುಲಿ ನಾವು ಮಂತ್ರಾಲಯದ ಮೂಲ ಅರ್ಚಕರು.
ಓ, ಅರ್ಚಕ ಫ್ಯಾಮಿಲಿ, ಚಪ್ಪಾಳೆ.
ಹಾಂ ಹಾಂ ಅರ್ಚಕ ಫ್ಯಾಮಿಲಿ ಆ್ಯಕ್ಚುಲಿ.
ನೀವು ಹೇಳೋವಾಗಲೇ ಅನ್ಕೊಂಡೆ ಇದು ಎಲ್ಲಿ ಒಂದು ಒಂದು ಸ್ವಲ್ಪ ಮೂಲದಿಂದ ಬಂದಿದೆ ಅಂತ. ಓಕೆ ಓಕೆ, ತುಂಬ ಸಂತೋಷ. ಹ್ಞೂ ಹಾಂ ಹಾಂ
ನಮ್ಮದು ವಂಶ ಪರಂಪರೆ ಅರ್ಚಕರು ನಾವು. ಸೊ ಮುಂಚೆ ಎಲ್ಲ ಹಿಂದೆ ಹಿರಿಯರು ಮಾಡ್ತಾ ಬರ್ತಿದ್ರು.
ಹಾಂ
ಇವಾಗ ನಮ್ಮ ಮಾವನವ್ರು ಮಾಡ್ತಾ ಇದ್ರು, ಮಾಧವೇಶ್ ಆಚಾರ್ ಅಂತ.
ಹಾಂ
ಇವಾಗ ಅವರಿಂದ ಅವರು ಮಕ್ಕಳೆಲ್ಲ ಇವಾಗ ನಮ್ಮ ಭಾವನವ್ರು ಮಾಡ್ತಾ ಇದ್ದಾರೆ, ಜಯತೀರ್ಥ ಆಚಾರ್ ಅಂತ.
ಹ್ಞೂ ಒಟ್ಟಿನಲ್ಲಿ ಎಲ್ಲ ನಿಮ್ಮ ಬಂಧುಗಳು.
ನಮ್ಮದು ವಂಶ ಪರಂಪರೆನೇ. ಹಾಂ, ಎಲ್ಲ ನಮ್ಮ
ಹ್ಞೂ ಇಲ್ಲಿ ವಾರಣಿ ದೇಸಾಯಿ ಅಂತ ಗೊತ್ತಾ ನಿಮ್ಗೆ? ಅವರು ಅವರು ಕೂಡ ಅರ್ಚಕ ಫ್ಯಾಮಿಲಿ ಇದರಿಂದ ಪರಿಚಯ ಇರೋರು.
ಇಲ್ಲ.
ನಮ್ಮ ವಿದ್ಯಾಲಯದಲ್ಲಿ ಅವರು ಎಮ್ ಎ ಮಾಡ್ಕೊಂಡಿದ್ದಾರೆ.
ಓಕೆ,
ಅದಕ್ಕೆ ಜ್ಞಾಪಿಸಿದೆ. ಈಗ ಏನಂದರೆ ತಮಗೆ ಧನ್ಯವಾದಗಳು, ತಾವು ಬಂದು ಇಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು. ಮುಖ್ಯವಾಗಿ ನೀವು ರಾಯರನ್ನ ನಮಗೆ ದರ್ಶನ ಮಾಡಿಸ್ತೀರಿ ಅಲ್ವಾ?
ಖಂಡಿತ ಮಾಡಿಸ್ತೀನಿ, ಖಂಡಿತ.
ಅದಕ್ಕೆ ನೋಡ್ರಿ, ಇಂಥ ಅಂದರೆ ಒಂದು ಯಾವ್ದಾದ್ರು ಒಳ್ಳೆ ಕೆಲಸ ಹಿಡಿದ್ರೆ ನಮಗೆ ಸಾತ್ವಿಕ ಸಂಘಟನೆಗಳೇ ಆಗುತ್ತೆ ಅನ್ನೋದಕ್ಕೆ ಸಂಶಯವೇ ಇಲ್ಲ ಅಲ್ವಾ?
ಹೌದು.
ಅದರಿಂದ ನೋಡ್ರಿ, ಇದು ದಾಸ ಸಾಹಿತ್ಯದಲ್ಲಿ ಒಂದು ಬಿ ಎ ಅಂದರೆ ಡಿಗ್ರಿ ಲೆವೆಲಲ್ಲಿ ನಾವು ಒಂದು ಈ ಅಧ್ಯಯನ ಸಾಮಗ್ರಿಯನ್ನು ತಮಗೆ ಕೊಡ್ತಾ ಇದ್ದೀವಿ. ತಾವು ಖಂಡಿತ ಪರೀಕ್ಷೆಗಳನ್ನು ಅಲ್ಲಿ ಅವರು ಅರ್ಚಕ ಫ್ಯಾಮಿಲಿ ಅವರೆಲ್ಲ ಬರೆದಿದ್ದಾರೆ, ಸುಮಾ ಇವರು ಅಂತ ಹೇಳಿ ಬರೆದಿದ್ದಾರೆ.
ಖಂಡಿತ.
ನೀವು ತಾವು ಕೂಡ ಹೆಚ್ಚಿನ ಅಧ್ಯಯನವನ್ನು ಮಾಡಿ ರಾಯರ ಸೇವೆ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ತಾವು ಬಂದಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು.
ನನಗೂ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.